Mysore Lok Sabha ಕ್ಷೇತ್ರದ ಬಿಜೆಪಿ ಸಂಸದ pratap simha ಅವರಿಗೆ ಅವರ ಮಾತುಗಳೇ ಈ ಬಾರಿಯ ಚುನಾವಣೆಯಲ್ಲಿ ಮುಳುವಾಗಬಹುದು. 2014 ಮತ್ತು 2019ರಲ್ಲಿ ಎರಡು ಬಾರಿಯೂ ಕೂಡ pratap simha ಅವರು ಹೇಳಿದಂತೆಯೇ ನರೇಂದ್ರ ಮೋದಿ ಅವರ ಹೆಸರಿನ ಮಾತ್ರದಿಂದ ಗೆದ್ದು ಬಂದಿರುವಂತಹ ಸಂಸದ ಈ ಬಾರಿ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಪ್ರಮುಖ ವೋಟ್ ಬ್ಯಾಂಕ್ ಆಗಿರುವಂತಹ ದಲಿತ ಸಮುದಾಯವನ್ನ ಎದುರು ಹಾಕೊಂಡಿದ್ದಾರೆ. ದಲಿತ ಸಮುದಾಯವನ್ನ ಎದುರು ಹಾಕೊಂಡಿದ್ದಾರೆ. ಇವತ್ತು ಸಂಸದ pratap simha ಅವರು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಹಾರೋಹಳ್ಳಿಯ ಗಯಜ್ಜೆಗೌಡನಪುರದ ರಾಮದಾಸ್ ಅವರ ಜಮೀನಿನಲ್ಲಿ ರಾಮ ಮಂದಿರದ ಭೂಮಿ ಪೂಜೆಗೆ ಹೋಗಿದ್ರು. ಯಾಕೆ ಅಲ್ಲಿ ರಾಮ ಮಂದಿರ ಅಂತ ಹೇಳಿದ್ರೆ, ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗಿರುವ ರಾಮಲಲ್ಲಾನ ಮೂರ್ತಿಯನ್ನ ಕೆತ್ತಲಿಕ್ಕೆ ಬಳಸಿಕೊಂಡಿದ್ದು ರಾಮದಾಸ್ ಅವರ ಜಮೀನಿನಲ್ಲಿ ಸಿಕ್ಕ ಶಿಲೆಯನ್ನ. ಸೊ ಅಲ್ಲಿಯೇ ಒಂದು ರಾಮ ಮಂದಿರ ಕಟ್ಟಬೇಕು ಅಂತೇಳಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಜೊತೆಗೆ ಜೆಡಿಎಸ್ನ ಕೋರ್ ಕಮಿಟಿಯ ಅಧ್ಯಕ್ಷರು ಆಗಿರುವಂತಹ GT Deve Gowda ಅವರು ನಿರ್ಧಾರವನ್ನ ಮಾಡಿದ್ರು. ಇವತ್ತು ಭೂಮಿ ಪೂಜೆ ಕಾರ್ಯಕ್ರಮ ಕೂಡ ಇತ್ತು. ಸೊ ಆ ಕಾರ್ಯಕ್ರಮಕ್ಕೆ ಇವತ್ತು ಸಂಸದ pratap simha ಅವರು ಭೇಟಿಯನ್ನ ಕೊಟ್ಟಿದ್ರು. ಆದರೆ ಸಂಸದ pratap simha ಅವರಿಗೆ ಆ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಅಲ್ಲಿಯ ದಲಿತ ಸಮುದಾಯದ ನಾಯಕರು, ದಲಿತರು ಅವಕಾಶವನ್ನ ಕೊಡ್ಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, pratap simha ಅವರು ಈ ಹಿಂದೆ ಕೊಟ್ಟಂತಹ ಕೆಲವೊಂದಿಷ್ಟು ಹೇಳಿಕೆಗಳು, ದಲಿತ ಸಮುದಾಯದ ವಿರುದ್ಧ ಕೊಟ್ಟಂತಹ ಹೇಳಿಕೆಗಳು. ಮೈಸೂರಿನಲ್ಲಿ ಮೈಸೂರು ದಸರಾದ ಜೊತೆಗೆ ಮಹಿಷಾ ದಸರಾವನ್ನು ಕೂಡ ಆಚರಣೆ ಮಾಡಬೇಕು ಎನ್ನುವುದಕ್ಕೆ ಹಿಂದುಳಿದ ಮತ್ತು ದಲಿತ ಸಂಘಟನೆಗಳು ನಿರ್ಧಾರ ಮಾಡಿದಂತಹ ಸಂದರ್ಭದಲ್ಲಿ ಅವುಗಳ ಬಗ್ಗೆ ಅತ್ಯಂತ ವ್ಯಂಗ್ಯವಾಗಿ ಆಕ್ರೋಶ ಭರಿತರಾಗಿ ಮಾತನಾಡಿದ್ದು ಇದೇ pratap simha. ಇವತ್ತಿನ ಆ ವಿಡಿಯೋದಲ್ಲಿ ದಲಿತ ಸಮುದಾಯದ ನಾಯಕರು ಮತ್ತೆ pratap simha ಅವರ ನಡುವೆ ನಡೆದಂತ ಕಾನ್ವರ್ಸೇಷನ್ ಅನ್ನು ಗಮನಿಸಿದ್ರೆ, ದಲಿತ ಸಮುದಾಯದ ನಾಯಕರು ಹೇಳ್ತಾರೆ, ದಲಿತರ ಎದೆ ಮೇಲೆ ಕಾಲಿಟ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಯಲ್ಲ ನೀನು, ಹೋಗ್ ನೋಡೋಣ ಇವಾಗ ಅಂತ. ಏನ್ ನಮಗೇನು ಸ್ವಾಭಿಮಾನ ಇಲ್ವಾ? ನಮಗೇನು ಆತ್ಮಗೌರವ ಅಂತಿಲ್ವಾ? ಏನ್ ನಿನಗೊಬ್ನಿಗೇನ ಸ್ವಾಭಿಮಾನ ಇರೋದು ಅಂತ ಹೇಳಿ pratap simhaಗೆ ಪ್ರಶ್ನೆಯನ್ನ ಮಾಡ್ತಾರೆ. ಎದೆ ಮೇಲೆ ಕಾಲಿಟ್ಕೊಂಡು ಹೋಗ್ತೀನಿ, ಎದೆ ಮೇಲೆ ಕಾಲಿಡ್ತೀನಿ ಎನ್ನುವಂತ ಮಾತನ್ನ ಆಡ್ತೀಯಲ್ಲ, ಇಡು ಅಂತೇಳಿ ಸವಾಲನ್ನ ಹಾಕ್ತಾರೆ. ಸೊ ದಲಿತ ನಾಯಕರು ದಲಿತರ ಪ್ರತಿರೋಧಕ್ಕೆ ಬೆದರಿದಂತಹ pratap simha ಅವರು ಅನಿವಾರ್ಯವಾಗಿ ಭೂಮಿ ಪೂಜೆ ಕಾರ್ಯಕ್ರಮದಿಂದ ವಾಪಸ್ ಹೋಗ್ತಾರೆ. So this is the message to pratap simha. Varuna ವಿಧಾನಸಭಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಮತ್ತು ಸೋಮಣ್ಣ ಅವರ ನಡುವೆ ಸ್ಪರ್ಧೆ ಏರ್ಪಟ್ಟಂತಹ ಸಂದರ್ಭದಲ್ಲಿ ಇದೇ pratap simha ಅವರಿಗೆ ವರುಣ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ದಲಿತ ಸಮುದಾಯದವರು ಕ್ಲಾಸ್ ತಗೊಂಡಿದ್ರು. ದಲಿತ ಸಮುದಾಯದವರು ಕ್ಲಾಸ್ ತಗೊಂಡಿದ್ರು. ಇವತ್ತು pratap simha ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ ಈ ಘಟನೆ ಆದ ಬಳಿಕ. ಇವತ್ತಿನ pratap simha ಅವರ ವಿರುದ್ಧ ಧಿಕ್ಕಾರದ ಘೋಷಣೆಯನ್ನು ಕೂಗಿ ಅನಿವಾರ್ಯವಾಗಿ ವಾಪಸ್ ಹೋದ ಬಳಿಕ pratap simha ಅವರು ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತರ್ಲೆಗಳು ಅಂತ ಹೇಳಿ ಕರೆದಿದ್ದಾರೆ. ತರ್ಲೆಗಳು, ನನ್ನ ವಿರುದ್ಧ ಯಾರು ಅಲ್ಲಿ ಧಿಕ್ಕಾರವನ್ನು ಕೂಗಿದ್ರು, ಘೋಷಣೆಯನ್ನು ಕೂಗಿದ್ರು, ಅವರು ತರ್ಲೆಗಳು, ಮಹಿಷನ ಅನುಯಾಯಿಗಳು, ತರ್ಲೆಗಳವರು ಅಂತೇಳಿ. ಸೊ ದುಬಾರಿ ಮಾತುಗಳೇ ದುಬಾರಿ, ಮಾತುಗಳೇ ದುಬಾರಿ. ಮಾತಾಡಿ ಕೆಡಬಹುದು ಅಂತ ಯಾರಾದ್ರೂ ಒಂದು ಉದಾಹರಣೆ ಕೊಟ್ರೆ ಸದ್ಯದ ಸನ್ನಿವೇಶಕ್ಕೆ pratap simha ಅವರನ್ನ ಉದಾಹರಣೆಯಾಗಿ ಕೊಡಬಹುದು. ಈ ಕಾರಣಕ್ಕೋಸ್ಕರ pratap simha ಅವರಿಗೆ ಈ ಬಾರಿ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಕೈ ತಪ್ಪಿದ್ರು ಕೂಡ ಅಚ್ಚರಿ ಏನಿಲ್ಲ, ಟಿಕೆಟ್ ಕೈ ತಪ್ಪಿದ್ರು ಕೂಡ ಅಚ್ಚರಿ ಏನಿಲ್ಲ. ಆ ವಿಡಿಯೋದಲ್ಲಿ ಜಿ ಟಿ ದೇವೇಗೌಡರು ಕೂಡ ಇದ್ದಾರೆ. ಜಿ ಟಿ ದೇವೇಗೌಡರ ವಿರುದ್ಧ ಅಲ್ಲಿಯ ದಲಿತ ನಾಯಕರು ಯಾರು ಕೂಡ ಏನೂ ಮಾತಾಡಿಲ್ಲ. ಜಿ ಟಿ ದೇವೇಗೌಡರು ಸಮಾಧಾನ ಪಡಿಸ್ಲಿಕ್ಕೆ ಯತ್ನ ಮಾಡಿದ್ರು ಅಲ್ಲಿ ಘೋಷಣೆ ಕೂಗ್ತಿದ್ದವರನ್ನ. ಆದ್ರೆ ಅವರ ಆಕ್ಷೇಪ, ಆ ಪ್ರತಿಭಟನೆಯಲ್ಲಿದ್ದಂಥವರ ಆಕ್ಷೇಪ ಇದ್ದಿದ್ದು pratap simha ಬಗ್ಗೆ. ದಲಿತ ಸಮುದಾಯ ಎದೆ ಮೇಲೆ ಕಾಲಿಟ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಯಲ್ಲ, ಹೋಗಿ ಇವಾಗ ಅಂತ ಸವಾಲು. ಸೊ ದುರಹಂಕಾರದ ಮಾತುಗಳು, ಸೊಕ್ಕಿನ ಮಾತುಗಳು, ಮೋದಿ ಹೆಸರಿನ ಮಾತ್ರಕ್ಕೆ ಗೆದ್ದು ಬರಬಲ್ಲೆ ಎನ್ನುವಂತಹ, ಮೋದಿ ಹೆಸರಿದ್ರೆ ಸಾಕು, ನಾನು ಯಾವುದೇ ಸಮುದಾಯದ ವಿರುದ್ಧ ಮಾತನಾಡಿದ್ರು ಕೂಡ ಏನೂ ಮಾಡಕ್ಕಾಗಲ್ಲ ನನ್ನನ್ನ ಎನ್ನುವಂತಹ ದುರಹಂಕಾರ ಮತ್ತು ಸೊಕ್ಕಿನ ಮಾತುಗಳು ಬಹುಶಃ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ pratap simha ಅವರಿಗೆ ದೊಡ್ಡ ಮುಳುವಾಗಬಹುದು. pratap simha ಅವರು ಜಿ ಟಿ ದೇವೇಗೌಡರನ್ನ ಓಲೈಕೆಯ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಟಿಕೆಟ್ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಕುಮಾರಸ್ವಾಮಿ ಅವರ ಓಲೈಕೆಯನ್ನು ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಕೂಡ ಇನ್ನಷ್ಟು ಮೆಚ್ತಾ ಇದ್ದಾರೆ. ಬಟ್ ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು. ರಾಮದಾಸ್ ಅವರಿಗೆ ಮೈಸೂರಿನಲ್ಲಿ ವೇದಿಕೆಯ ಮೇಲೆ ನರೇಂದ್ರ ಮೋದಿ ಅವರು ಕರೆದು ಬಿಟ್ಟು ಹತ್ತಿರದಿಂದ ಹತ್ತಿರ ಕರೆದು ಪ್ರೀತಿಯಿಂದ ಬೆನ್ನು ಬಗ್ಗಿಸಿ ಗುದ್ದಿದ್ರು. ಏನ್ ರಾಮದಾಸ್ ಅವರು ಪರಮ ಪಾವನನಾದೆ ನಾನು ಎನ್ನುವ ಲೆವೆಲಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ರು. ಮೋದಿ ಆಶೀರ್ವಾದವಿದೆ, ನನಗೇನು ಮಾಡೋಕ್ಕಾಗಲ್ಲ. ಆಮೇಲೆ ಅವರು ಮೈಸೂರಿಗೆ ಬಂದಂತಹ ಸಂದರ್ಭದಲ್ಲಿ ಬೆನ್ನು ನಡುಬಗ್ಗಿಸಿ, ಎಷ್ಟು ಸಾಧ್ಯವೋ ಬೆನ್ನು ಬಗ್ಗಿಸ್ಲಿಕ್ಕೆ ಅಷ್ಟು ಬೆನ್ನು ಬಗ್ಗಿಸಿ ನರೇಂದ್ರ ಮೋದಿ ಅವರನ್ನ ಸ್ವಾಗತ ಮಾಡಿದ್ರು. ಆದ್ರೆ ಅದೇ ನರೇಂದ್ರ ಮೋದಿ ಅವರು ರಾಮದಾಸಿಗೆ ಟಿಕೆಟ್ ಇಲ್ಲ ಅಂತೇಳಿ ನಿರ್ಧಾರವನ್ನು ಕೈಗೊಂಡ್ರು. ಸೊ ಅತಿಭಕ್ತಿ ಟಿಕೆಟ್ ಅನ್ನ ಕನ್ಫರ್ಮ್ ಮಾಡಲ್ಲ ಯಾವತ್ತು. ಜೊತೆಗೆ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ದಲಿತ ಸಮುದಾಯದ ಮತಗಳು ದೊಡ್ಡ ಪ್ರಮಾಣದಲ್ಲಿ ಇರೋದ್ರಿಂದಾಗಿ ಬಿಜೆಪಿ pratap simha ಇಷ್ಟು ವಿರೋಧವನ್ನು ಕಟ್ಕೊಂಡು, ದಲಿತ ಸಮುದಾಯದ ವಿರೋಧವನ್ನು ಕಟ್ಕೊಂಡು ಗೆಲ್ಲಲಿಕ್ಕೆ ಕಷ್ಟ ಅಂತೇಳಿ ಏನಾದರೂ ಬಿಜೆಪಿಯ ನಾಯಕರೇನಾದರೂ ತೀರ್ಮಾನವನ್ನು ಮಾಡಿದ್ರೆ pratap simha ಅವರಿಗೆ ಟಿಕೆಟ್ ಕೈ ತಪ್ಪಿದ್ರು ಕೂಡ ಅಚ್ಚರಿ ಇಲ್ಲ. ಬಟ್ ಮಾತುಗಳು ಬೇಕಾಗಿಲ್ಲ, ದುರಹಂಕಾರದ ಮಾತುಗಳು, ಸೊಕ್ಕಿನ ಮಾತುಗಳು ಅವಶ್ಯಕತೆ ಇಲ್ಲ. ಗೆದ್ದಿರೋದು ಮೋದಿ ಹೆಸರಲ್ಲಿ ಇರ್ಬೋದು, ಆದ್ರೆ ಓಟ್ ಹಾಕಿದಾರಲ್ಲ ದಲಿತರು pratap simha ಅವರಿಗೆ, ಅದನ್ನ pratap simha ಅರ್ಥ ಮಾಡ್ಕೋಬೇಕಷ್ಟೆ. ಓಟ್ ಹಾಕಿದಾರಲ್ಲ ದಲಿತರು, ಗೆದ್ದಿದ್ದು ಮೋದಿ ಹೆಸರಲ್ಲೇ, ಆದ್ರೆ ಓಟ್ ಹಾಕಿದ್ದು.